ಕರ್ತನ ಹಸ್ತದ ಕೈ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ತಕ್ಕ ಕಾಲದಲ್ಲಿ ಮೇಲಕ್ಕೆ ತರುವನು. ಒಂದು ಪೇತ್ರ ಐದನೇ ಅಧ್ಯಾಯ ಆರನೇ ವಚನ. ತಗ್ಗಿಸಿಕೊಳ್ಳಿರಿ ಎಂಬುದಾಗಿ ದೇವರು ನಮಗೆ ಸಂದೇಶವನ್ನು ಕೊಡ್ತಾ ಇದ್ದಾನೆ. ಅನೇಕ ಸಾರಿ ನಮ್ಮ ಜೀವನದಲ್ಲಿ ನಮ್ಮನ್ನು ತಗ್ಗಿಸುವಂಥವರು ನಮ್ಮ ಬದುಕಿನಲ್ಲಿ ಬರ್ತಲೇ ಇರ್ತಾರೆ, ನಮ್ಮನ್ನು ತುಳಿಯುವಂಥವರು ಬರ್ತಲೇ ಇರ್ತಾರೆ, ನಮ್ಮನ್ನು ರೇಗಿಸುವಂಥವರು ಬರ್ತಲೇ ಇರ್ತಾರೆ, ನಮ್ಮನ್ನು ಅವಮಾನಿಸುವವರು ಬರ್ತಲೇ ಇರ್ತಾರೆ, ನಮ್ಮನ್ನು ನಿಂದಿಸುವವರು ಬರ್ತಲೇ ಇರ್ತಾರೆ. ಹೀಗೆ ಹೇಳ್ತಾ ಹೋಗ್ತಾ ಇದ್ದರೆ ಅನೇಕ ನಾಮಗಳನ್ನು, ಅನೇಕ ಹೆಸರುಗಳನ್ನು ಹೇಳಬಹುದು. ಆದರೆ ತಗ್ಗಿಸಿಕೊಳ್ಳಿರಿ, ದೇವರು ನಿಮ್ಮನ್ನು ಮೇಲಕ್ಕೆ ತರುವನು. ಇವತ್ತು ನಿನ್ನ ಜೀವಿತದಲ್ಲಿ ಎಲ್ಲಿ ತಗ್ಗಿಸಲ್ಪಡ್ತಾ ಇದೆಯಾ? ಒಂದು ವೇಳೆ ನಿನ್ನ ಕೆಲಸದ ಜಾಗದಲ್ಲಿ ಪದೇ ಪದೇ ನಿನ್ನ ಮೇಲೆ ಟಾರ್ಗೆಟ್ ಮಾಡಿ ತಗ್ಗಿಸ್ತಾ ಇರ್ಬೋದು. ನೀನು ಸರಿ ಇದ್ದರೂ ಕೂಡ ನೀನು ಸರಿ ಇಲ್ಲ ಅಂತ ಹೇಳಿ ನಿನ್ನನ್ನು ಕುಗ್ಗಿಸ್ತಾ ಇರ್ಬೋದು. ನಿನ್ನ ಸೇವೆಯಲ್ಲಿ ಅನೇಕ ಸೇವಕರುಗಳು ನಿನ್ನ ಮೇಲೆ ಧೂಳನ್ನು ಎರಚಿ, ಬೂದಿಯನ್ನು ಎರಚಿ, ಅವಮಾನಗಳು ನಿನ್ನ ಮೇಲೆ ಹಾಕಿ, ನಿಂದೆಗಳನ್ನು ನಿನ್ನ ಮೇಲೆ ಹಾಕಿ ನಿನ್ನನ್ನು ತುಳಿಯುವುದಕ್ಕೆ ಪ್ರಯತ್ನಿಸ್ತಿದ್ದಿರ್ಬೋದು. ನೀನು ಸರಿ ಇದ್ದರೂ ಸರಿ ಇಲ್ಲ ಅಂತ ಹೇಳುವಂಥ ಜನರು ನಿನ್ನ ಮಧ್ಯದಲ್ಲಿ ಇರ್ಬೋದು. ನಿನ್ನ ಕುಟುಂಬದಲ್ಲಿ ನೀನು ಸರಿ ಇಲ್ಲ ಅಂತ ಹೇಳುವಂಥವರು, ನಿನ್ನನ್ನು ಅವಮಾನಿಸುವವರು, ಕುಗ್ಗಿಸುವವರು ಇದ್ದೇ ಇರ್ತಾರೆ. ತಗ್ಗಿಸ್ಕೊ. ದಾವೀದನು ತಗ್ಗಿಸಿಕೊಂಡ, ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟ. ಯೋಸೇಫನು ತಗ್ಗಿಸಿಕೊಂಡ, ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟ. ದಾನಿಯೇಲನು ತಗ್ಗಿಸಲ್ಪಟ್ಟ, ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟ. ಯೇಸು ಕ್ರಿಸ್ತನು ತಾನೇ ಒಂದು ಮಾತನ್ನು ಹೇಳಿದ್ದಾನೆ, ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವವನು, ಹೆಚ್ಚಿಸಲ್ಪಡುವವನು ತಗ್ಗಿಸಲ್ಪಡುವನು. ಅದೇ ರೀತಿಯಾಗಿ ಯಾವುದೇ ಸನ್ನಿವೇಶವಿರಲಿ, ಯಾವುದೇ ಸಂಗತಿ ಇರಲಿ, ನೀನು ತಗ್ಗಿಸ್ತಾ ಇದೆಯಾ, ನಿನ್ನನ್ನು ಕುಗ್ಗಿಸ್ತಾ ಇದ್ದಾರಾ, ನಿನಗೆ ಅವಮಾನವಾಗ್ತಿದೆಯಾ, ಭಯಪಡಬೇಡ. ದೇವರ ಮೇಲೆ ನಿರೀಕ್ಷೆ ಇಡು, ತಗ್ಗಿಸ್ಕೋ, ಏನೂ ಮಾತನಾಡಬೇಡ. ಯೇಸು ಆ ದಿನ ಏ ಪಿಲಾತನ ಮುಂದೆ ಹೋದಾಗ ಏನೂ ಮಾತನಾಡಲಿಲ್ಲ. ಆದರೆ ಅಲ್ಲಿಂದ ಹೊರಗಡೆ ಬಂದು ಶಿಲುಬೆ ಮೇಲೆ ಹಾಕಲ್ಪಟ್ಟರು. ಇವತ್ತು ಯೇಸು ಲೋಕದಾದ್ಯಂತ ಮಾತನಾಡ್ತಾ ಇದ್ದಾನೆ, ಲೋಕದಾದ್ಯಂತ ಜನರ ಜೊತೆ ಮಾತನಾಡ್ತಿದ್ದಾನೆ. ಅವತ್ತು ಮೌನವಾದ ಯೇಸು ಇವತ್ತು ನಿನ್ನ ಜೀವಿತದಲ್ಲಿ ಕೂಡ ಮೌನವಾಗಿ ಇರು, ಮೌನವಾಗಿ ಜೀವಿಸು, ತಗ್ಗಿಸಿಕೋ. ಕರ್ತನು ನಿನ್ನನ್ನು ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ. ತಾತನ ಸಮಯದಲ್ಲಿ, due time and right time, ಸ ಆ ಸಮಯಕ್ಕೆ, ಸರಿಯಾದ ಸಮಯಕ್ಕೆ ದೇವರು ನಿನ್ನನ್ನು ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ, ಉನ್ನತ ಮಟ್ಟಕ್ಕೆ ಏರಿಸ್ತಾನೆ. ಅಲ್ಲಿಂದ ನಿನ್ನನ್ನು ಕೆಳಗಡೆ ತರುವುದಕ್ಕೆ ಯಾರಿಂದಲೂ ಆಗದಂಥ, ನಿನ್ನ ಕೆಳಗಡೆ ಬೀಳಿಸುವುದಕ್ಕೆ, ತುಳಿಯುವುದಕ್ಕೆ ಪ್ರಯತ್ನಿಸುವವರೆಲ್ಲರನ್ನ ನಿನ್ನ ಕೆಳಗಡೆ ಹಾಕಿ ನಿನ್ನನ್ನು ಉನ್ನತ ಮಟ್ಟಕ್ಕೇರಿಸಿ, ಉನ್ನತ ಪದವಿಗೆ ತಂದು, ಉನ್ನತ ಆಶೀರ್ವಾದಕ್ಕೆ ತಂದು, ಕರ್ತನು ಅನೇಕರಿಗೆ ಆಶೀರ್ವಾದವಾಗಿ, ಅನೇಕರಿಗೆ ಮಾರ್ಗದರ್ಶಕನಾಗಿ, ಅನೇಕರಿಗೆ ನಾಯಕನಾಗಿ ಹೊರಹೊಮ್ಮುವಂತೆ ಕರ್ತನು ನಿನ್ನನ್ನು ಆಶೀರ್ವದಿಸ್ತಾನೆ. ಇವತ್ತು ನಿನ್ನ ಪರಿಸ್ಥಿತಿ ಹೇಗೆ ಇರಲಿ, ತಗ್ಗಿಸ್ಕೋ, ಮೌನವಾಗಿರು. ಉನ್ನತ ಕಾಲ, ಉನ್ನತ ಜೀವಿತ, ಉನ್ನತ ಆಶೀರ್ವಾದ ನಿನಗೆ ಬಂದೇ ಬರುತ್ತೆ. ಉನ್ನತ ಪದವಿಯಲ್ಲಿ ನೀನು ಕೂರುವಿ, ಆಶೀರ್ವದಿಸಲ್ಪಡುವಿ, ಹೆಚ್ಚಿಸಲ್ಪಡುವಿ. ತಗ್ಗಿಸಿಕೋ, ಮುಂದೆ ಹೊರಡು, ಯೇಸುವನ್ನೇ ದೃಷ್ಟಿಸು. God bless you.